ಬಂಟ್ವಾಳ ವಿದ್ಯಾರ್ಥಿ ನಾಪತ್ತೆಯಾಗಿ 12 ದಿನಗಳಾಗಿದೆ. ಇನ್ನೂ ಕೂಡ ಆತನ ಯಾವುದೇ ಸುಳಿವು ಕೂಡ ಸಿಗ್ತಾ ಇಲ್ಲ. ನಿಗೂಢ ಜಾಲದಲ್ಲಿ ಹಾಗಾದ್ರೆ ಬಂಟ್ವಾಳದ ದಿಗಂತ್ ಸಿಲುಕಿಕೊಂಡಿದ್ದಾನ? ಏನಾಯ್ತು ಆ ವಿದ್ಯಾರ್ಥಿಗೆ ಅನ್ನೋ ಬಗ್ಗೆ ಯಾವುದೇ ರೀತಿಯ ಸುಳಿವು ಇಲ್ಲಿಯವರೆಗೂ ಕೂಡ ಸಿಕ್ಕಿಲ್ಲ. ಘಟನೆ ನಡೆದು ಈಗಾಗಲೇ 12 ದಿನ ಆಗಿದೆ. ಆ ಯುವಕ, ಆ ಬಾಲಕ ನಾಪತ್ತೆಯಾಗಿ ಇನ್ನೂ ಕೂಡ ಯಾವುದೇ ರೀತಿಯಾಗಿರುವಂತಹ ಸುಳಿವು ಕೂಡ ಸಿಗ್ತಾ ಇಲ್ಲ. ನಿಗೂಢ ಜಾಲದಿಂದ ಬಂಟ್ವಾಳದ ದಿಗಂತ್ನ ಕಿಡ್ನಾಪ್ ಶಂಕೆ ವ್ಯಕ್ತ ಆಗ್ತಾ ಇದೆ. ಅನೇಕ ಅನುಮಾನಗಳು ವ್ಯಕ್ತ ಆಗ್ತಾ ಇದೆ, ಯಾರು ಮಾಡಿರಬಹುದು ಅನ್ನುವಂಥ ಹಿನ್ನೆಲೆಯಲ್ಲಿ. ದಿಗಂತ್ ನಾಪತ್ತೆಯ ಹಿಂದೆ ಮಂಗಳಮುಖಿಯರ ಜಾಲ ಇದೆಯಾ, ಈ ಅನುಮಾನಗಳು ಕೂಡ ವ್ಯಕ್ತ ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲೂ ಕೂಡ ಪೊಲೀಸರು ತನಿಖೆಯನ್ನ ಈಗಾಗಲೇ ಆರಂಭ ಮಾಡಿದ್ದಾರೆ. ದೇವಸ್ಥಾನಕ್ಕೆ ಹೋಗಿದ್ದ ದಿಗಂತ್ನನ್ನ ಅಪಹರಣ ಮಾಡಲಾಯ್ತಾ? 12 ದಿನ ಆದ್ರೂ ಕೂಡ ವಿದ್ಯಾರ್ಥಿ ದಿಗಂತ್ನ ಯಾವುದೇ ಸುಳಿವು ಕೂಡ ಸಿಕ್ಕಿಲ್ಲ. ಬಂಟ್ವಾಳದ ನಿಗೂಢ ಜಾಲದ ಹಿಂದೆ ಸ್ಥಳೀಯನ ಕೈವಾಡ ಇದೆಯಾ, ಅನುಮಾನಗಳು ವ್ಯಕ್ತ ಆಗ್ತಾ ಇದೆ. ಫೆಬ್ರವರಿ 25ರ ರಾತ್ರಿ 7 ಗಂಟೆಯ ಬಳಿಕ ದಿಗಂತ್ ಮನೆಯಿಂದ ನಾಪತ್ತೆಯಾಗಿದ್ದ. ಅದಾದ ನಂತರ ತನಿಖೆಯನ್ನು ನಡೆಸಲಾಗ್ತಾ ಇದೆ. ಸುಳಿವು ಅಂತಂದ್ರೆ ಸಿಕ್ಕಿರೋದು ಆತನ ಚಪ್ಪಲಿಗಳು ಸಿಕ್ಕಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಫೋಟೋಸ್ ಅನ್ನ ನೀವು ಕೂಡ ಗಮನಿಸ್ತಾ ಇದ್ದೀರಿ. ಆ ಒಂದು ಜೊತೆ ಚಪ್ಪಲಿ ಸಿಕ್ಕಿದೆ, ಅದರಲ್ಲೂ ಕೂಡ ರಕ್ತ ಸಿಕ್ತಾ ಆಗಿತ್ತು ಅನ್ನೋದನ್ನು ಕೂಡ ನೀವು ಗಮನಿಸಬಹುದು. ಅದನ್ನ ಬಿಟ್ರೆ ಬೇರೆ ಯಾವುದೇ ರೀತಿಯಾಗಿರುವಂತಹ ಸುಳಿವು ಕೂಡ ಸಿಕ್ಕಿಲ್ಲ.
ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳದ ಫರಂಗಿಪೇಟೆಯ ದಿಗಂತ್ ನಾಪತ್ತೆ ಪ್ರಕರಣ ಆಗ್ತಾ ಅಂದರೆ ಒಂದು ಹಂತಕ್ಕೆ 2 ವಾರಗಳಾಗ್ತಾ ಬಂತು. ಇನ್ನೂ ಕೂಡ ಒಂದು ವಿದ್ಯಾರ್ಥಿಯ ಪತ್ತೆ ಆಗ್ತಾ ಇಲ್ಲ. ಅದರ ಮಧ್ಯೆ ಒಂದಷ್ಟು ಊಹಾಪೋಹಗಳು ಗ್ರಾಮಗಳಲ್ಲಿ ಹರಡ್ತಾ ಇರುವಂಥದ್ದು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರ ಕುಟುಂಬಸ್ಥರು ನ್ಯಾಯಾಲಯದ ಮೆಟ್ಟಿಲನ್ನು ಕೂಡ ಏರಿರುವಂಥದ್ದು. ಹಾಗಾದರೆ ಈ ಒಂದು ಪ್ರಕರಣದ ಸದ್ಯದ ಅಪ್ಡೇಟ್ ಏನಿದೆ ಅನ್ನುವಂಥದ್ದನ್ನು ಸ್ವತಃ ಅವರ ಮನೆಯವರಿದ್ದಾರೆ, ಅವರ ಜೊತೆ ಕೂಡ ನಾನು ಮಾತನಾಡ್ತೀನಿ. ಸರ್, ಈಗ ಇಡೀ ಪ್ರಕರಣದಲ್ಲಿ ಈಗ 2 ವಾರಗಳಾಗ್ತಾ ಬಂತು, ದಿಗಂತ ಪತ್ತೆ ಇಲ್ಲ, ಏನು ನಿಮಗಿರುವಂಥ ಮಾಹಿತಿ?
ನಮಗೆ ಮಾಹಿತಿ ಅಂದರೆ ಅದೇ ಇನಿಷಿಯಲ್ ರಿಪೋರ್ಟಲ್ಲಿ ಏನು ಬಂದಿತ್ತು, ಇನಿಷಿಯಲ್ ಇನ್ವೆಸ್ಟಿಗೇಷನಲ್ಲಿ ಏನೆಲ್ಲಿತ್ತು ಅದರಲ್ಲೇ ಇದೆ. ಅಂದರೆ ಎಕ್ಸ್ಟ್ರಾ ಡೆವಲಪ್ಮೆಂಟ್ ಏನು ಸಹ ಕಾಣಿಸ್ತಾ ಇಲ್ಲ. ಅದೇ
ಸರ್, ಈಗ ಈ ಕೆಲವೊಂದು ನಿನ್ನೆ ಇಷ್ಟವರೆಗೆ ಇರಲಿಲ್ಲ, ನಿನ್ನೆಯಿಂದ ಒಂದು ಸುದ್ದಿ ಬೇರೆ ಬರ್ತಾ ಇದೆ. ಅಂದರೆ ಮಂಗಳಮುಖಿಯರೇನೋ ಅಪಹರಣ ಮಾಡಿದ್ದಾರೆ, ಮತ್ತೊಂದು ಮಗದೊಂದು ಅನ್ನುವಂಥದ್ದು.
ಹೌದು.
ಇದರ ಬಗ್ಗೆ ನೀವು ಮನೆಯವರಾಗಿ ನಿಮಗೆ ಗೊತ್ತಿರುವ ವಿಚಾರ
ಅದು ನನಗೆ ಅಂದರೆ ನನ್ನ ಫ್ರೆಂಡ್ಸ್ ಸರ್ಕಲಿಂದೆಲ್ಲ ಗೊತ್ತಾಯಿತು ವಿಷಯ ಎಲ್ಲ, ಇಂಟರ್ನೆಟ್ಟಲ್ಲೆಲ್ಲ ಅದು ವೈರಲ್ ಆಗ್ತಾ ಉಂಟಂತ. ಸೊ ನಾನೊಂದು ನನ್ನ ಫ್ರೆಂಡ್ ಹತ್ರ ಅಲ್ಲಿ ಕೇಳಿದೆ, ಈ ಥರ ಬರ್ತಾ ಉಂಟು. ಅದಕ್ಕೆ ಅಂದರೆ ನಾನು ಮತ್ತೆ ಇನ್ಸ್ಪೆಕ್ಟ್ರಿಗೆ ಕಾಲ್ ಮಾಡಿದೆ, ಸಬ್ ಇನ್ಸ್ಪೆಕ್ಟ್ರಿಗೆ. ಅವರ ಹತ್ರ ಎಕ್ಸಾಕ್ಟ್ ನ್ಯೂಸ್ ಕೇಳಿದೆ, ಏನಾದ್ರು ಅಂಥದ್ದು ಮಾಹಿತಿ ಉಂಟಂತ ಕೇಳಿದೆ. ಸೊ ಅವರು ಕನ್ಫರ್ಮ್ ಕೊಟ್ಟರು, ಅಂಥದ್ದೇನಿಲ್ಲ, ಎಲ್ಲ ಜನಗಳು ಫಾಲ್ಸ್ ರೂಮರ್ಸ್ ಸ್ಪ್ರೆಡ್ ಮಾಡ್ತಿದ್ದಾರೆ ಅಂತ.
ಅಂಥದ್ದೇನಾದರೂ, ಅಂದರೆ ಅವರು ಅನ್ನುವಂಥದ್ದಲ್ಲ, ಒಟ್ಟು ಅಪಹರಣ ಆಗಿದ್ದಾರೆ ಅನ್ನುವಂಥದ್ದೇನಾದರೂ ಅನುಮಾನಗಳಿದೆಯಾ ನಿಮಗೆ?
ಅಪಹರಣ ಆಗಿದೆ ಅಂತ ಸಹ ಗೊತ್ತಿಲ್ಲ. ಅಂದರೆ ಫೂಟೇಜ್ ಇಲ್ಲ, ಎಲ್ಲಿ ಸಹ ಎಲ್ಲಿ ಹೋಗಿದ್ದಾನೆ ಇನ್ ಆ್ಯಂಡ್ ಔಟ್ ಫೂಟೇಜ್ ಇಲ್ಲ. ಸೊ ಕನ್ಫರ್ಮ್ ಎಲ್ಲಿದ್ದಾನಂತಲೇ ಗೊತ್ತಾಗ್ತಿಲ್ಲ. ಅಂದರೆ ಅವರು ಇನ್ಸ್ಪೆಕ್ಟರ್ಸ್ ಹೇಳ್ತಿರೋದಂದರೆ ನಮ್ಮ ಒಂದು 15 ಇಯರ್ಸ್ ಕ್ಯಾರಿಯರಲ್ಲಿ ಇಂಥದ್ದೊಂದು ಕೇಸ್ ನಾನು ನೋಡಲಿಲ್ಲ ಅಂತಲೇ ಹೇಳ್ತಿದ್ದಾರೆ ಅವರು.
ಅಂದರೆ ಕ್ಯಾಮ್ರಾಗಳಲ್ಲಿ ಯಾವುದೇ ಫುಟೇಜ್ಗಳು ಸಿಗಲಿಲ್ವಂತ
ಅಂದರೆ ನಾವು ಖುದ್ದಾಗಿ ಎಲ್ಲ ಸ್ಪಾಟಿಂದ ಒಂದು ವಲಚಿಲ್ ಆ ಸೈಡಲ್ಲಿ ನಾವು ಖುದ್ದಾಗಿ ಹೋಗಿದ್ದೇವೆ, ಎಲ್ಲ CCTV ಎಲ್ಲ ಫೈನ್ ಮಾಡಿ ನಮ್ಮಿಂದ ಎಷ್ಟಾಗುತ್ತೆ ಅಂದರೆ ಪೊಲೀಸ್ನವರು ಮಿಸ್ ಆಗಿ ಅವರಿಂದ ಆಗಿರ್ಬೋದು ಮಿಸ್. ಸೊ ಅವರಿಗೆ ಸಹ ಇನ್ಫಾರ್ಮೇಷನ್ ಕೊಟ್ಟಿದ್ದೇವೆ, ಇಂತಿಂಥ ಕಡೆಯಲ್ಲಿ ಇದು CCTV ಉಂಟು, ನೀವು ಅದನ್ನು ಚೆಕ್ ಮಾಡಿದ್ರಂತ. ಸೊ ಎವ್ರಿ ಟೈಮ್ ನಾವು ಅವ್ರ ಹತ್ರ ಹೇಳುವಾಗ ಅವ್ರು ಹೇಳ್ತಾರೆ ನಾವು ನೋಡಿದ್ದೇವೆ, ಇದು ಫುಟೇಜ್ ನೋಡ್ತೇವೆ, ಬಟ್ ಅವನು
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.